ಹಾ, ಇವತ್ತೊಂದು ಹೊಸ ಆಟ ಆಡೋಣ. ಇಲ್ಲಿ ನಿಮ್ಮೆದುರಿಗೆ ಒಂದು pyramid ಇದೈತಿ. ಅದನ್ನ ಯಥಾವತ್ತಾಗಿ ಈ ಕಡೆ ರಚನೆ ಮಾಡಬೇಕು. ಯಾರು ಫಾಸ್ಟ್ ಆಗಿ ಮಾಡ್ತೀರಿ ಅವ್ರು ವಿನ್ನರ್ ಆಗ್ತೀರಿ. ನಿಯಮ ಏನಂತಂದ್ರೆ, ಈ ನಿಮ್ಮಲ್ಲಿ ಸರ್ಕಲ್ ಮೇಲೆ ನಿಂತಿರಲ್ಲ, ಸರ್ಕಲ್ ಅಂತ ತುಳಿಯಂಗಿಲ್ಲ. ಜಂಪ್ ಮಾಡಿ ಈ ಕಡೆ ಜಂಪ್ ಮಾಡಿ ಅವನ್ ಏನ್ ಮಾಡ್ಬೇಕು, ಒಂದೊಂದು ಸಮಯಕ್ಕೆ ಒಂದ ಎತ್ತಿಡ್ಬೇಕು ಲೋಟ. ಸ್ಟಾರ್ಟ್ ಮಾಡೋಣ.
Yes sir.
Ready, 1, 2, 3. ಜಿಗಿಬೇಕು, ಇಡಬೇಕು. ಸೂಪರ್. ಒಂದೊಂದೇ ಒಂದೊಂದೇ, ಒಂದು ಕೈಲಿ ಒಂದೊಂದೇ ಹೊಳೆ ಇಡು. ಹಾ, ಎಸ್, ಈಗ ತೊಂದಿಡ್ಬೇಕು. ಹಾ, ಒನ್ ಟೈಮ್ ಒಂದೇ. Super, super,
Vishal.
super, super, super. ಸಮಯ ಓಡ್ತಾ ಇದೆ, ಸಮಯ ಓಡ್ತಾ ಇದೆ, ಸಮಯ ಓಡ್ತಾ ಇದೆ. Super, super. Sampath Kumar is the winner. Sampath Kumar is the winner. ಇನ್ನು 3 ಪಾಯಿಂಟ್ ಉಳಿತು. ಒಳ್ಳೆ ಇಡ್ಬೇಕು, ಜಿಗಿದಿಡು ಜಿಗಿದಿಡು, ಕಂಪ್ಲೀಟ್ ಮಾಡು. Yes, complete it. S, ಜಿಗಿಬೇಕು. ಹಾ, ಸೂಪರ್. Yes, good.